ಎಲ್ರಿಗೂ ನಮಸ್ಕಾರ. ಎವ್ರಿಡೇ ಜೀವನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಅನುಮಾನಂ ಪೆದ್ದ ರೋಗ. ಅನುಮಾನ ಅನ್ನೋದು ವಾಸಿ ಮಾಡೋಕ್ಕಾಗದೇ ಇರುವಂತಹ ಒಂದು ದೊಡ್ಡ ರೋಗ ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿ ಮೆಡಿಸನ್ ಇಲ್ಲ. ಸೊ ನಮಗೆ ಗೊತ್ತಿಲ್ಲದೆ ಒಬ್ಬರ ಮೇಲೆ ಅನುಮಾನ ಪಟ್ಟು ಅವ್ರನ್ನ ಕಳ್ಕೋಬೇಕಾದಂಥ ಸಂದರ್ಭ ಕೂಡ ಬರುತ್ತೆ. ಸೊ ನಾನು ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇಂಥದ್ದೇ ಒಂದು ಪ್ರಕರಣ ಹೈದರಾಬಾದ್ನಲ್ಲಿ ನಡೆದಿದೆ. ಆ ವ್ಯಕ್ತಿ ತನ್ನ ಹೆಂಡತಿಯ ಶೀಲದ ಮೇಲೆ ಶಂಕೆಯನ್ನ ವ್ಯಕ್ತಪಡಿಸಿ, ಅಂದ್ರೆ ಅನುಮಾನ ಪಟ್ಟು ಅವಳನ್ನ ಬಹಳ ವಿಕೃತವಾಗಿ ಕೊಂದಿರುವಂತಹ ಘಟನೆ ಹೈದರಾಬಾದ್ನಲ್ಲಿ ನಡೆದಿರುವಂಥದ್ದು. ಸೊ ಆ ಒಂದು ವಿಕೃತ ಘೋರವಾಗಿರುವಂತಹ ಘಟನೆಯನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಘಟನೆ ನಡೆದಿರೋದಲ್ಲಿ ಅಂತ ಹೇಳಿದ್ರೆ ಹೈದರಾಬಾದಿನ ಪ್ರಕಾಶಂ ಜಿಲ್ಲೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಸೊ ಈ ಒಂದು ಘಟನೆಯ ಅಥವಾ ಈ ಒಂದು ಕಥೆಯ ಕಥಾನಾಯಕ ಅಂತ ಹೇಳಬೇಕು, ವಿಲನ್ ಅಂತ ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ. ಸೊ ಗುರುಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ, ಅವನು ನಿವೃತ್ತ ಯೋಧನಾಗಿರ್ತಾನೆ, ರಿಟೈರ್ಡ್ ಆರ್ಮಿ ಮ್ಯಾನ್. ಅವನು ಹದಿಮೂರು ವರ್ಷಗಳ ಹಿಂದೆ ಮಾಧವಿ ಅನ್ನುವಂತಹ ಒಬ್ಬ ಮಹಿಳೆಯನ್ನ ಮದುವೆ ಆಗಿರ್ತಾರೆ. ಸೊ ಮಾಧವಿಗೆ ಇವಾಗ ಮೂವತ್ತೈದು ವರ್ಷ ವಯಸ್ಸು. ಈ ಇಬ್ರು ದಂಪತಿಗಳಿಗೆ ಇಬ್ರು ಮುದ್ದಾಗಿರುವಂತಹ ಒಬ್ಬ ಗಂಡು ಮಗ ಹಾಗೆ ಹೆಣ್ಣು ಮಗಳಿರ್ತಾಳೆ. ಸೊ ಬಹಳ ಸುಂದರವಾಗಿರ್ತಕ್ಕಂತಹ ಕುಟುಂಬ. ಐದು ವರ್ಷಗಳ ಹಿಂದೆ ಜಿಲಾಲಗೂಡ ವೆಂಕಟೇಶ್ವರ ಕಾಲೋನಿಯಲ್ಲಿ ಇವರು ಬಾಡಿಗೆ ಮನೆಯಲ್ಲಿರ್ತಾರೆ. ಹಾಗೆಯೇ ಇವರು ನಿವೃತ್ತ ಯೋಧನಾಗಿದ್ದಿದ್ರಿಂದ ಭಾರತಕ್ಕೆ ಬಂದ ಮೇಲೆ ಅವನು ಡಿ ಆರ್ ಡಿ ಒದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ಗುರುಮೂರ್ತಿಗೆ ಅವನ ಹೆಂಡತಿ ಮೇಲೆ ಬಹಳಷ್ಟು ಸಂಶಯ ಇರುತ್ತೆ. ಅವಳು ಏನೇ ಮಾಡಿದ್ರು ಕೂಡ ಅದನ್ನ ಅನುಮಾನದಿಂದ ನೋಡ್ತಾ ಇರ್ತಾನೆ. ಯಾರ ಜೊತೆನಾದ್ರೂ ಫೋನಲ್ಲಿ ಮಾತಾಡಿದ್ರು ಕೂಡ, ಎಲ್ಲಾದ್ರೂ ಹೊರಗಡೆ ಹೋದ್ರು ಕೂಡ ಅವಳ ನಡವಳಿಕೆಯ ಮೇಲೆ ಬಹಳಷ್ಟು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರ್ತಾನೆ. ಈ ವಿಚಾರವಾಗಿ ಅವರಿಬ್ಬರಿಗೆ ಅವಾಗವಾಗ ಜಗಳಗಳು ಕೂಡ ನಡೀತಾ ಇರುತ್ತೆ. ಇನ್ನು ಇದೇ ತಿಂಗಳು ಹದಿನಾರನೇ ತಾರೀಕಿನಂದು ಈ ಗುರುಮೂರ್ತಿ ಮತ್ತೆ ಮಾಧವಿ ಮಧ್ಯೆ ಮತ್ತೆ ಅದೇ ವಿಚಾರವಾಗಿ ಜಗಳ ನಡೀತಾ ಇರುತ್ತೆ. ಈ ಜಗಳ ಈ ಸಲ ಬಹಳ ಅತಿರೇಕಕ್ಕೆ ಹೋಗಿರುತ್ತೆ. ಈ ಸಂದರ್ಭದಲ್ಲಿ ಗುರುಮೂರ್ತಿ ಅವನ ತಾಳ್ಮೆಯನ್ನ ಕಳ್ಕೊಂಡು ಕಂಟ್ರೋಲಿಗೆ ಸಿಗದೆ ಬಹಳ ಕ್ರೂರವಾಗಿ ಘೋರವಾಗಿ ಆಕೆಯ ಆತನ ಹೆಂಡತಿ ಮಾಧವಿಯನ್ನ ಕೊಲೆ ಮಾಡ್ಬಿಟ್ಟಿರ್ತಾನೆ, ಹತ್ಯೆಗೈದ್ಬಿಟ್ಟಿರ್ತಾನೆ. ಸೊ ಇದನ್ನ ಮುಚ್ಚಾಕೋದಕ್ಕೋಸ್ಕರ ನಾನ್ ಕೊಲೆ ಮಾಡಿಲ್ಲ, ನಾನು ಸಿಕ್ಕಾಕೊಂಬಾರ್ದು ಅಂತ ಹೇಳಿ ಅವನು ಈ ಒಂದು ಕೊಲೆ ಪ್ರಯತ್ನ, ಈ ಒಂದು ಕೊಲೆ ಕೇಸನ್ನ ಮುಚ್ಚಾಕೋದಕ್ಕೋಸ್ಕರ ಅವನೊಂದು ಸ್ಟೋರಿನ ಕ್ರಿಯೇಟ್ ಮಾಡ್ತಾನೆ. ಆ ಇವಳು ಯಾರಿಗೂ ಹೇಳ್ದೆ ಕೇಳ್ದೆ ಎಲ್ಲೋ ಓಡ್ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಒಂದು ಚೆನ್ನಾಗಿ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿದ್ದಾನೆ. ಸೊ ಮಾಧವಿಯ ತಾಯಿ ಹೆಸರು ಬಂದು ಸುಬ್ಬಮ್ಮ ಅಂತ ಹೇಳಿ. ಹದಿನೆಂಟನೇ ತಾರೀಕಿನಂದು ಮೀರ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವಳು ತನ್ನ ಮಗಳು ಕಾಣಿಸ್ತಿಲ್ಲ ಅಂತ ಹೇಳಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾಳೆ. ಸೊ ಪೊಲೀಸರು ಈ ಒಂದು ಕಂಪ್ಲೇಂಟ್ ಅನ್ನ ತಗೊಂಡು ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಇನ್ನು ಗುರುಮೂರ್ತಿ ಮತ್ತೆ ಮಾಧವಿ ಮಧ್ಯೆ ಏನು ಹದಿನಾರನೇ ತಾರೀಕಿನಲ್ಲಿ ಜಗಳ ಆಯಿತು, ಆ ಜಗಳದಲ್ಲಿ ಗುರುಮೂರ್ತಿ ಮಾಧವಿನ ಸಾಯಿಸ್ಬಿಟ್ಟಿದ್ದ.
ಇದ್ಯಾವುದು ಕೂಡ ನಾನು ಮಾಡೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಗುರುಮೂರ್ತಿ ಬಹಳ ಸಾಧು ಥರ ಇದ್ದು ಅವ್ರ ಅಪ್ಪ ಅಮ್ಮನ ಜೊತೆ, ಅಂದರೆ ಮಾಧವಿಯ ತಂದೆ ತಾಯಿ ಜೊತೆ ಅವನು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ನನ್ನ ಹೆಂಡತಿ ಕಳೆದೋಗಿದ್ದಾಳೆ, ಕಾಣಿಸ್ತಾ ಇಲ್ಲ ಅಂತ ಹೇಳಿ ಅವನು ಮಿಸ್ಸಿಂಗ್ ಕಂಪ್ಲೇಂಟ್ನ ಕೊಟ್ಟಿದ್ದಾನೆ. ಆದರೆ ಪೊಲೀಸರಿಗೆ ಹೇಗೋ ವಿಚಾರ ಗೊತ್ತಾಗುತ್ತೆ, ಗಂಡ ಹೆಂಡತಿ ಮಧ್ಯೆ ಅವಾಗವಾಗ ಜಗಳ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸಂದರ್ಭದಲ್ಲಿ ಪೊಲೀಸರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗುರುಮೂರ್ತಿಯ ಚಲನವಲನಗಳ ಬಗ್ಗೆ ಅವನು ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಅಬ್ಸರ್ವ್ ಮಾಡಿ ಅವನ ಮೇಲೆ ಒಂದು ಕಣ್ಣನ್ನ ಇಟ್ಟಿರ್ತಾರೆ. ಅವನ ಮೇಲೆ ಅನುಮಾನ ಬಂದು ವಶಕ್ಕೆ ಪಡ್ಕೊಂಡು ವಿಚಾರಣೆಗೆ ಒಳಪಡಿಸ್ತಾರೆ. ಆಗ ಬಾಯ್ ಬಿಡ್ತಾನೆ ಘೋರವಾಗಿರುವಂತಹ ಒಂದು ಸತ್ಯ. ಅವನ ಮನಸ್ಸು ಎಷ್ಟು ವಿಕೃತವಾಗಿತ್ತು, ಎಷ್ಟು ಕೆಟ್ಟದಾಗಿ ಅವನು ತನ್ನ ಹೆಂಡತಿಯನ್ನ ಸಾಯಿಸಿದ್ದ ಅನ್ನೋ ಸತ್ಯವನ್ನ ಅವನೇ ಬಾಯ್ ಬಿಡ್ತಾನೆ. ನಾನು ಆಗ್ಲೇ ಹೇಳ್ದಂಗೆ ಗುರುಮೂರ್ತಿಗೆ ಅವನ ಹೆಂಡತಿ ಮಾಧವಿ ಮೇಲೆ ಬಹಳಷ್ಟು ಅನುಮಾನ ಇರುತ್ತೆ. ದಟ್ ಅವಳು ಬೇರೆ ಗಂಡಸಿನ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದಾಳೆ, ಬೇರೆಯವ್ರ ಜೊತೆ ಓಡಾಡ್ತಾಳೆ, ಹಾಗೇನೆ ಫೋನಲ್ಲಿ ಮಾತಾಡ್ತಾಳೆ ಅಂತ ಅವನಿಗೆ ಒಂದಷ್ಟು ಸಂಶಯ ಇರುತ್ತೆ. ಸೊ ಹಂಗಾಗಿ ಅವನೊಂದು ಡಿಸೈಡ್ ಮಾಡಿ ನಿರ್ಧಾರ ಮಾಡ್ತಾನೆ, ನನ್ನ ಜೊತೆನೂ ಕೂಡ ಇರೋದು ಬೇಡ, ಅವಳು ಯಾರ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೋ ಅವನ ಜೊತೆಗೂ ಸಹ ಅವಳು ಇರೋದು ಬೇಡ, ಅದಕ್ಕೋಸ್ಕರ ನಾನು ಅವಳನ್ನ ಸಾಯಿಸ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಇವನು ಸಾಯಿಸಿ ಯಾವುದೇ ರೀತಿಯಂತಹ ಸಾಕ್ಷಿಗಳು ಪೊಲೀಸರಿಗೆ ಸಿಗಬಾರ್ದು ಅನ್ನೋ ರೀತಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವನು ಪ್ಲಾನ್ ಮಾಡಿರ್ತಾನೆ. ಸೊ ಅದಕ್ಕೋಸ್ಕರ ಅವನು ಒಂದಷ್ಟು ಹಾರರ್ ಮೂವೀಸ್ಗಳನ್ನು, ಕ್ರೈಮ್ ಮೂವೀಸ್ಗಳನ್ನ ನೋಡ್ತಾ ಇರ್ತಾನೆ. ಮತ್ತು ಯೂಟ್ಯೂಬಲ್ಲೂ ಕೂಡ ಅವನು ಸರ್ಚ್ ಮಾಡಿರ್ತಾನೆ, ಯಾವ ರೀತಿಯಾಗಿ ಮೂಳೆಗಳನ್ನು ಪುಡಿ ಪುಡಿಯಾಗಿ ಮಾಡೋದು ಅನ್ನುವಂತಹ ವೀಡಿಯೋಸ್ಗಳನ್ನು, ಒಂದಷ್ಟು ವೀಡಿಯೋಸ್ಗಳನ್ನ ಕೂಡ ಅವನು ನೋಡಿ ಬಹಳ ಚೆನ್ನಾಗಿ ಯೋಜನೆಯನ್ನು ರೂಪಿಸಿರ್ತಾನೆ. ಈ ನೀಚ ಮಾಡಿರುವಂತಹ ಈ ಪ್ಲ್ಯಾನ್ಗೆ ಬಲಿಯಾಗಿದ್ದಿದ್ದು ಮಾತ್ರ ಒಂದು ಬಡ ಬೀದಿ ನಾಯಿ. ಪಾಪ ಗೊತ್ತಿಲ್ಲ ಅದೇನು ಕರ್ಮ ಮಾಡಿತ್ತೋ ಏನೋ ಅಂತ ಈ ದುಷ್ಟನ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಆ ಬಿಸ್ಕೆಟ್ ಕೊಟ್ಟು ಅದನ್ನು ಮನೆ ಒಳಗಡೆ ಕರೆಸ್ಕೊಂಡು ಅದನ್ನು ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಬೇಯಿಸಿ ಮತ್ತೆ ಒಣಗಿಸಿ ಸುಟ್ಟು ಹಾಕ್ಬಿಟ್ಟಿದ್ದಾನೆ. ಸೊ ಅದೇ ಥರ ನಾಯಿಗೆ ಹೇಗೆ ಮಾಡಿದ್ನೋ ಅದೇ ಥರ ತನ್ನ ಹೆಂಡತಿನೂ ಕೂಡ ಅವನು ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಕುಕ್ಕರ್ನಲ್ಲಿ ಹಾಕಿ ಬೇಯಿಸಿ ಒಣಗಿಸಿ ಸುಟ್ಟು ಹಾಕ್ಬಿಟ್ಟಿದ್ದಾನೆ. ಸೊ ಆ ಬೂದಿನ ಏನು ಮಾಡಿದ್ದಾನೆ ಅಂತಂದ್ರೆ ಮ್ಯಾನ್ ಹೋಲ್ ಚ ಚರಂಡಿಯ ಮ್ಯಾನ್ ಹೋಲ್ನಲ್ಲಿ ಆ ಬೂದಿನ ಹಾಕಿದ್ದಾನೆ. ಮತ್ತೆ ಕೆಲವೊಂದು ಮೂಳೆಗಳನ್ನ ಪಕ್ಕದಲ್ಲೇ ಇದ್ದಂತಹ ಒಂದು ದೊಡ್ಡ ಮೋರಿಗೆ ಎಸೆದು ಬಿಟ್ಟಿದ್ದಾನೆ. ಸೊ ಪೊಲೀಸರು ಅವರಿದ್ದಂತಹ ನ್ಯೂ ವೆಂಕಟೇಶ್ವರ ಕಾಲೋನಿ, ಸೊ ಅಲ್ಲಿ ಅಲ್ಲಿ ಸುತ್ತಮುತ್ತ ಅವರು ತನಿಖೆ ನಡೆಸಿದಂತಹ ಸಂದರ್ಭದಲ್ಲಿ ಮ್ಯಾನ್ ಹೋಲ್ ಆಗಿರ್ಬೋದು, ಹಾಗೆ ಚರಂಡಿ ಮತ್ತೆ ಏನು ಮೋರಿ ಏನಿತ್ತು ಅಲ್ಲೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದಾಗ ಒಂದಷ್ಟು ಸಾಕ್ಷಿಗಳು ಸಿಕ್ಕಿದ್ದಾವೆ. ಸೊ ಅದನ್ನ ಅವರು ಇಟ್ಕೊಂಡು ಇವನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಗೊಳಪಡಿಸಿ ಇವಾಗ ಆತನಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಏನೇ ಆದ್ರೂ ಇವರಿಬ್ಬರ ಗಂಡ ಹೆಂಡತಿ ಜಗಳದಲ್ಲಿ ಬಲಿಯಾಗಿದ್ದಿದ್ ಮಾತ್ರ ಪಾಪ ಆ ಮುದ್ದಾದ ಇಬ್ರು ಮಕ್ಕಳು. ಈ ಕಡೆ ತಾಯಿನೂ ಕೂಡ ಸತ್ತು ಹೋಗಿದ್ದಾಳೆ, ತಂದೆ ಪ್ರೀತಿನೂ ಕೂಡ ಕಳ್ಕೊಂಡಿದ್ದಾರೆ. ಅಜ್ಜ ಅಜ್ಜಿ ಎಷ್ಟು ದಿನ ಅಂತ ನೋಡ್ಕೊಳ್ತಾರೆ. ಸೊ ಒಟ್ಟಾರೆಯಾಗಿ ಇಬ್ರು ಮಕ್ಕಳು ಅನಾಥವಾಗಿದ್ದಾರೆ ಅಂತ ಹೇಳ್ಬೋದು. ಆದರೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ಸ್ವಲ್ಪ ಗಾಯ ಆಗಿ ರಕ್ತ ಬಂದರೂ ಕೂಡ ನಮಗೆ ಅದನ್ನು ತಡ್ಕೊಳಕ್ಕಾಗಲ್ಲ, ಅಷ್ಟು ಪೇನ್ ಇರುತ್ತೆ. ಬಟ್ ಈ ಮನುಷ್ಯ ಅಷ್ಟು ವಿಕೃತವಾಗಿ ತನ್ನ ಹೆಂಡತಿಯನ್ನೇ, ಹದಿಮೂರು ವರ್ಷ ಸಂಸಾರ ನಡೆಸಿದಂತಹ ಹೆಂಡತಿಯನ್ನೇ ಇಷ್ಟು ಘೋರವಾಗಿ ಸಾಯಿಸಿದ್ದಾನೆ ಅಂತ ಹೇಳಿದ್ರೆ ಆತನಿಗೆ ಖಂಡಿತವಾಗ್ಲೂ ಕೂಡ ಕಠಿಣ ಶಿಕ್ಷೆ ಆಗಲೇಬೇಕು. ಸೊ ನೋಡೋಣ ಇನ್ನು ಏನೇನು ಬೆಳವಣಿಗೆಗಳಾಗತ್ತೆ ಈ ಒಂದು ಪ್ರಕರಣದಲ್ಲಿ ಅಂತ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.